Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾವು ಕಾರ್ತಿಕ ಮಾಸದಲ್ಲಿ ಪ್ರತಿ ದಿನವೂ ಒಂದೊಂದು ಜಪವನ್ನು ಮಾಡ್ತಾ ಇದ್ದೇವೆ. ಅದರಂತೆ ದಿನ 14ರ ಜಪ ಓಂ ನಿತ್ಯಾನಂದ ಪ್ರದಾಯ ನಮಃ, ಓಂ ನಿತ್ಯಾನಂದ ಪ್ರದಾಯ ನಮಃ, ಓಂ ನಿತ್ಯಾನಂದ ಪ್ರದಾಯ ನಮಃ. ಅದರ ಜೊತೆಯಲ್ಲಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ, ಈ ದಿನವನ್ನು ಏನಂತ ಕರೀತಾರೆ ಮತ್ತು ಇದು ವಿಶೇಷತೆ ಏನು, ಈ ದಿನ ಏನು ಮಾಡ್ಬೋದು ಎಲ್ಲವನ್ನ ಈ ದಿನ ತಿಳಿಸ್ತೀನಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯನ್ನು ವೈಕುಂಠ ಚತುರ್ದಶಿ ಅಂತ ಕರೀತಾರೆ. ಇದು ವಿಷ್ಣು ಮತ್ತು ಶಿವನನ್ನು ಒಟ್ಟಿಗೆ ಪೂಜಿಸುವ ವಿಶೇಷ ದಿನ. ಅಂದರೆ ಈ ದಿನ ನಾವು ಏನೇ ಮಾಡಲಿ, ಒಂದು ದೀಪ ಹಚ್ಚೋದು, ಪೂಜೆ ಮಾಡೋದು, ಉಪವಾಸ ಮಾಡೋದು, ಏನಾದರೂ ಮಾಡಲಿ, ಹರಿಹರರ ಕೃಪೆ ಸಿಗತ್ತೆ. ಅಂದರೆ ವೈಕುಂಠ ಧಾಮದಲ್ಲಿ ಸ್ಥಾನ ಮತ್ತು ಮೋಕ್ಷ ಕೂಡ ಸಿಗತ್ತೆ ಅಂತ ಹೇಳ್ತಾರೆ. ಈ ವೈಕುಂಠ ಚತುರ್ದಶಿಯ ಪ್ರಾಮುಖ್ಯತೆ ಏನು ಅಂದರೆ, ಈ ದಿನ ಮಾತ್ರ, ಇವಾಗ ಕಾರ್ತಿಕ ಸೋಮವಾರ ಅಂದರೆ ನಮಗೆ ತಟ್ಟಂದು ನೆನಪಾಗೋದು ಯಾವುದು? ಶಿವನಿಗೆ ಅಂತ. ಆ ಥರ ಅಲ್ಲದೆ ನಾವು ಹರಿಗೆ ಮತ್ತು ಹರಂಗೆ ಇಬ್ಬರಿಗೂ ಸಮರ್ಪಿತವಾದ ದಿನ ಈ ದಿನ. ಆದ್ದರಿಂದ ಈ ದಿನ ವಿಷ್ಣು ಮತ್ತು ಶಿವನನ್ನು ಪೂಜೆ ಮಾಡಿದ್ರೆ, ನಾಮಸ್ಮರಣೆ ಮಾಡಿದ್ರೆ ಅದು ವೈಕುಂಠ ಚತುರ್ದಶಿ ಮಹತ್ವ. ಅಂದರೆ ವೈಕುಂಠ ಏಕಾದಶಿ ಇರುತ್ತಲ್ವ, ಅಷ್ಟೇ ಮಹತ್ವ ಈ ವೈಕುಂಠ ಚತುರ್ದಶಿ ದಿನ ಬರುತ್ತೆ ಅಂತ ಹೇಳಲಾಗುತ್ತೆ. ಇದು ಯಾವಾಗ ಬರುತ್ತೆ ಅಂದರೆ ತುಳಸಿ ಪೂಜೆಯ ಎರಡನೇ ದಿನದಂದು ಬರುತ್ತೆ. ಈ ವೈಕುಂಠ ಚತುರ್ದಶಿ ವ್ರತವನ್ನು ಹೆಚ್ಚಿನ ಜನ ಅನುಸರಿಸೋದಿಲ್ಲ, ಯಾಕಂದರೆ ಯಾರಿಗೂ ಅಷ್ಟಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ವೈಕುಂಠ ಏಕಾದಶಿ ಅಂದರೆ ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬರು ಆಚರಣೆ ಮಾಡ್ತಾರೆ. ಆದರೆ ಇದು ಅಷ್ಟಾಗಿ ಇನ್ನೂ ಯಾರಿಗೂ ಗೊತ್ತಿಲ್ಲ. ಈ ದಿನ ಹರಿಹರರ ಒಕ್ಕೂಟ ಅಂತ ಹೇಳಲಾಗತ್ತೆ, ಇದನ್ನು ಸೂಚಿಸುತ್ತೆ. ಅದಕ್ಕೋಸ್ಕರನೇ ಈ ದಿನ ಬಹಳ ಮಹತ್ವ ಹೊಂದಿದೆ ಅಂತ ಹೇಳಲಾಗುತ್ತೆ. ಈ ದಿನ ಏನೇನು ಮಾಡ್ತಾರೆ, ಯಾವ ರೀತಿ ಪೂಜೆ ಮಾಡ್ತಾರೆ ಮತ್ತು ಇದರಿಂದ ಏನು ಫಲ ಅಂತ ಹೇಳಲಿಕ್ಕೆ ಹೋದರೆ, ಈ ದಿನ ಒಂದು ಶಿವ ವಿಷ್ಣುವಿನ ಇಬ್ಬರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸ್ತೀವಲ್ಲ, ಆದ್ದರಿಂದ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ಸಿಗತ್ತೆ. ಈ ವ್ರತ ಮಾಡೋದ್ರಿಂದ ವ್ಯಕ್ತಿಯ ಸಂಕಷ್ಟಗಳನ್ನು ಪರಿಹಾರ ಮಾಡುವಂಥ ಶಕ್ತಿ ಈ ವ್ರತಕ್ಕಿದೆ. ಹಾಗೆ ಜಾತಕದಲ್ಲಿ ಯಾವುದಾದ್ರೂ ದೋಷ ಇದ್ದರೆ ತೆಗೆದು ಹಾಕುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಈಗ ಇದ್ರ ಬಗ್ಗೆ ಎಷ್ಟೊಂದು ಜನಕ್ಕೆ ಗೊತ್ತಿರಲಿಲ್ಲ, ನಾನೀಗ ತಿಳಿಸ್ಕೊಟ್ಟಿದ್ದೀನಲ್ವ. ಅಕಸ್ಮಾತು ಆಸೆ ಇದ್ದು ನಾವಿದನ್ನು ಮಾಡ್ತೀವಿ ಅನ್ನೋರಿಗೆ ಇದನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ವೈಕುಂಠ ಚತುರ್ದಶಿ ದಿನ ಮುಂಜಾನೆ ಬೇಗೆದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಒಂದು ಸ್ವಚ್ಛವಾದ ಬಟ್ಟೆಯನ್ನು, ಮಡಿ ವಸ್ತ್ರವನ್ನು ಧರಿಸ್ಬೇಕು.
ಪೂಜೆ ಮಾಡುವ ಸ್ಥಳ ಅಥವಾ ದೇವರ ಕೋಣೆ ಎರಡರಲ್ಲಿ ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಗಂಗಾಜಲ ಸಿಂಪಡಿಸ್ಬಿಟ್ಟು ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಪೂಜೆ ಮಾಡುವ ಸ್ಥಳದಲ್ಲಿ ಪೀಠ ಹಾಕಿ ಅದರ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆಯನ್ನು ಹಾಕಿ. ಬಟ್ಟೆ ಯಾವುದಾದ್ರೂ ಪರವಾಗಿಲ್ಲ, ಬ್ಲೌಸ್ ಪೀಸು ಈ ರೀತಿ ಇರುತ್ತಲ್ವ, ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆ ಅಷ್ಟೇ. ಆಮೇಲೆ ಆ ಪೀಠದ ಮೇಲೆ ಹರಿಹರರ ಫೋಟೋ ಇಲ್ಲ ವಿಗ್ರಹ ಇದ್ದರೆ ವಿಗ್ರಹ ಇಡಿ. ಆಮೇಲೆ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ಉಪವಾಸ ಸಾಧ್ಯ ಆದರೆ ಆ ದಿನ ಉಪವಾಸ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ವಿಷ್ಣುವಿಗೆ ಕಮಲದ ಹೂವು, ಶಿವನಿಗೆ ಬಿಲ್ಪತ್ರೆ ಅರ್ಪಿಸ್ತಾ ವಿಷ್ಣು ಮಂತ್ರ, ಶಿವನ ಮಂತ್ರ ನಿಮಗೆ ಯಾವ್ದು ಬರುತ್ತೋ ಅದನ್ನು 108 ಬಾರಿ ಹೇಳ್ಕೊಳ್ಳಿ. ಇವಾಗ ಶಿವನ ಮಂತ್ರ ಅಂದರೆ ಓಂ ನಮಃ ಶಿವಾಯ ಅಂತ ಹೇಳಿ, ವಿಷ್ಣುದು ಅಂದರೆ ಓಂ ನಮೋ ನಾರಾಯಣಾಯ ಅಂತ ಹೇಳಿ, ಈ ರೀತಿ ಹೇಳ್ಕೊಳ್ಳಿ. ಅದಾದ ನಂತರ ವೈಕುಂಠ ಚತುರ್ದಶಿಯ ವ್ರತಕಥೆ ಅಂತ ಇರುತ್ತೆ, ಅದನ್ನು ಪಾರಾಯಣ ಮಾಡಿ. ಅದಾದ ನಂತರ ಅಂತಿಮವಾಗಿ ಮಂಗಳಾರತಿ, ನೈವೇದ್ಯ, ಏನಾದರೂ ನೈವೇದ್ಯ ಎಲ್ಲ ಮಾಡಿ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯ ಮಾಡ್ಬೋದು. ಅದಾದ ನಂತರದಲ್ಲಿ ನಾನು ಪೂಜೆಯಲ್ಲಿ ತಿಳಿದೋ ತಿಳಿಯದೇನೋ ಏನಾದರೂ ತಪ್ಪು ಮಾಡಿದರೆ ಕ್ಷಮೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ. ಆಮೇಲೆ ಅಂತಿಮವಾಗಿ ಆರತಿಯನ್ನು ಮಾಡಿ. ನಿಮಗೆ ಈ ವೈಕುಂಠ ಚತುರ್ದಶಿ ವ್ರತದ ಕತೆ ಗೊತ್ತಿಲ್ಲ, ಅದಕ್ಕೆ ಹೇಳಲಿಕ್ಕಿಲ್ಲ ಅಂದರೆ ಭಗವದ್ಗೀತೆ ಪಾರಾಯಣ ಕೂಡ ಮಾಡ್ಬೋದು. ಹೀಗೆ ಈ ರೀತಿ ಈ ವ್ರತವನ್ನು ಮಾಡಿದ್ರೆ ಅತ್ಯಂತ ಪ್ರಯೋಜನಕಾರಿ ಫಲಿತಾಂಶ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಇದು ವೈಕುಂಠ ಚತುರ್ದಶಿ ಅಂತ ಹೇಳ್ತಾರಲ್ಲ, ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಪ್ರತಿ ದಿನವೂ ಒಂದೊಂದು ವಿಶೇಷತೆ ಇದೆ, ಮತ್ತು ಅದರಿಂದ ಫಲಗಳಿದೆ, ಪ್ರಯೋಜನಗಳಿದೆ, ಲಾಭಗಳಿದೆ, ಎಲ್ಲವೂ ಇದೆ. ಇವೆಲ್ಲವೂ ತಿಳ್ಕೊಂಡು ಮಾಡ್ತಾ ಮಾಡ್ತಾ ನಮ್ಮ ಪಾಪ ಕರ್ಮಗಳೆಲ್ಲ ಸುಟ್ಟು ಭಸ್ಮ ಆಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಈ ರೀತಿ ಪ್ರತಿಯೊಂದು ದಿನದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.